ಸತ್ಯ ಶರಣರು
ಹೌದು.
ಆಡಿದ ಮಾತಾ ಸತ್ಯವೇ ನಡೆದೋಯ್ತು. ಬಾಯಿ ಬಾಬಲಾದಿ ನೋಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತೋ. ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತು. ಬಾಯಿ ಬಬಲಾದಿ ನೋಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತೋ.
ಸತ್ತ ಶರಣರು ಆಡದ ಮಾತ ಸತ್ಯವ ನಡೆದೈತ. ಆಯೆ ಬಾಬಲದಿ ನೋಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತ. ಸತ್ತ ಶರಣರು ಆಡದ ಮಾತ ಸತ್ಯವ ನಡೆದೈತ. ಆಯ ಬಾಬಲದಿ ನೋಡಿ ಕಡೆ ಕಲ ಕಡೆ ಜಾತ್ರೆ ಒಳ್ಳೆತ.
ಏ ಹಿರಿಯರು ಕಿರಿಯರು ಅನ್ನುವುದೆಲ್ಲ ಕಿಮ್ಮತ್ತೆಲ್ಲಿ ಉಳಿತು? ಏ ಗಟ್ಟಿ ನ್ಯಾಯ ಹೇಳದಿಟ್ಟ ಹಿರಿಯರಿಗೆ ಮರೆಯದಿಲ್ಲದಂಗ ಏ ಹಿರಿಯಾರು ಕಿರಿಯಾರು ಅನ್ನುವುದೆಲ್ಲ ಕಿಮ್ಮತ್ತಲ್ಲಿ ಉಳಿತು. ಏ ಗಟ್ಟಿ ನ್ಯಾಯ ಹೇಳದಿಟ್ಟ ಹಿರಿಯರಿಗೆ ಮರೆಯದಿಲ್ಲದಂಗೈತೋ. ಏ ಅಬುರು ಬಿಟ್ಟಂತ ಗಬುರು ಮಂದಿ ಈಗ ಜಗದಾಗ ಹೆಚ್ಚೈತು. ಅಬುರು ಬಿಟ್ಟಂತ ಗಬುರು ಮಂದಿ ಈಗ ಜಗದಾಗ ಹೆಚ್ಚೈತು. ನಾನೇ ಗಳಸಿನಿ ನನ್ನ ಮುಂದ ಯಾರಂತ ರೊಕ್ಕದ ಹೋತ ಇಳಿತು. ಅಬುರು ಅಗಶೀಲೆ
ಅಗಸಿಲೆ ಹೊರಗೋಯ್ತು.
ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು.
ನಡೆದೋಯ್ತು.
ಬಾಯಿ ಬಬಲಾದಿ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಉಳಿತೋ.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ. ಆಯ ಬಾಬಲದೆ ನುಡಿ ತೊಡೆ ಕಲ್ಲ ಕಡೆ ಜಾತ್ರೆ ಒಳತ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ. ಆಯ ಬಾಬಲದೆ ನುಡಿ ಬಡೆ ಕಲ್ಲ ಕಡೆ ಜಾತ್ರೆ ಒಳತ.
ಏ ತೊಗಲಿನ ಚಪ್ಪಲ್ಲ ರೇಷ್ಮೆ ಪಟಗ ಸುತ್ತು ಮಂದಿ ಎಲ್ಲಿ ಒಯ್ತೋ.
ಆಹಾ.
ಏ ಡಾಬ ಕೋಬಸ ಓಡು ಮಂದಿನ ಹುಡುಕಿದ್ರ ಸಿಗದಂಗಾಗಿ ಒಯ್ತೋ. ಏ ತೊಗಲಿನ ಚಪ್ಪಲ್ಲ ರೇಷ್ಮೆ ಪಟಗ ಸುತ್ತು ಮಂದಿ ಎಲ್ಲಿ ಒಯ್ತೋ. ಡಾಬ ಕೋಬಸ ಓಡು ಮಂದಿನ ಹುಡುಕಿದ್ರ ಸಿಗದಂಗಾಗಿ ಒಯ್ತೋ. ಏ ಸತ್ತೆ ಬೆತ್ತಲೆಯಾಗಿ ಜಗದಾಗ ಸುಳ್ಳಿನ ಸೊಡ್ಗಿರಿ ನಡೀತು. ಸತ್ಯ ಬೆತ್ತಲೆಯಾಗಿ ಜಗದಾಗ ಸುಳ್ಳಿನ ಸೊಡ್ಗಿರಿ ನಡೀತು. ಹೆಚ್ಚಿನ ಮಾತ್ಮಾರು ಹುಚ್ಚಾಗಿ ಕುಂತಾರ, ಹುಚ್ಚರ ಸಂತಿ ನಡೀತು. ಜಗದಾಗ ಕೊಲೆ ಸುಲಿಗೆ ಹೆಚ್ಚಾಯಿತು. ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು. ಬಾಯಿ ಬಬಲದೆ ನೋಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತೋ.
ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ. ಬಾಯ ಬಬಲದೆ ನುಡಿ ಕಡೆ ಕೆಲ ಕಡೆ ಜಾತ್ರೆ ಒಳೆತ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ. ಬಾಯ ಬಬಲದೆ ನುಡಿ ಕಡೆ ಕೆಲ ಕಡೆ ಜಾತ್ರೆ ಒಳೆತ.
ಜಾತಿಗೆ ಒಂದು ಜಾತಿಗೆ ಒಂದು ಮಠಗಳಾಗ್ಯಾವಪ್ಪ ನೀತಿ ನಿಲವೈತು. ಧರ್ಮವಂತರೆಲ್ಲ ದಾರಿ ಬಿಟ್ಟ ಮ್ಯಾಲ ಯಾರಿಗೆ ಹೇಳುದುಳಿತು? ಏ ಜಾತಿಗೆ ಒಂದು ಮಠಗಳಾಗ್ಯಾವಪ್ಪ ನೀತಿ ನಿಲವೈತು. ಧರ್ಮವಂತರೆಲ್ಲ ದಾರಿ ಬಿಟ್ಟ ಮ್ಯಾಲ ಯಾರಿಗೆ ಹೇಳುದುಳಿತು? ಏ ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ, ಹಳ್ಳಿ ಹದಗೆಟ್ಟ ಒಯ್ಯಿತು. ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ, ಹಳ್ಳಿ ಹದಗೆಟ್ಟ ಒಯ್ಯಿತು. ಸುಳ್ಳರ ಸಂತ್ಯಾಗ ಒಳ್ಳೆದ ಮಾರೋದಿಲ್ಲ, ಗೊಳ್ಳ ಹೇಳೋರ್ದೆ ನಡೀತು. ಕೇಳಿ ಕೇಳಿ ಒಳ್ಳೆಯವ್ರಿಗೆ ಹುಚ್ಚ ಹಿಡಿತು. ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು.
ನಡೆದೈತು.
ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತೋ.
ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ. ಬಾಯ ಬಬಲದೆ ನುಡಿ ಕಡೆ ಕೆಲ ಕಡೆ ಜಾತ್ರೆ ಒಳಿತ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ.
ಬಬಲದೆ ನೋಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಉಳಿತ.
ಏ ಕೊರೋನಾ ಬಂದಾಗ ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ ಬಿತ್ತು.
ಹೌದು.
ಎಂಟತ್ತ ಕಟ್ಟಿದವನ ಮನೆಯಾಗ ಈಗ ಒಂದು ಎಲ್ರಿ ಅತ್ತೋ. ಏ ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ ಬಿತ್ತು. ಎಂಟತ್ತ ಕಟ್ಟಿದವನ ಮನೆಯಾಗ ಈಗ ಒಂದು ಎಲ್ರಿ ಅತ್ತೋ. ಏ ಚರಗ ಹೊಡೆದು ಕಣ ಕಡದು ರಾಶಿ ಮಾಡೋದು ಹೋಗ್ಯಾವ್ರಿ ನಿತ್ತು. ಚರಗ ಹೊಡೆದು ಕಣ ಕಡದು ರಾಶಿ ಮಾಡೋದು ಹೋಗ್ಯಾವ್ರಿ ನಿತ್ತು. ಕೊಟ್ಟೆ ಬೇಸಿ ರೊಟ್ಟೆ ಮೊಟಗೆ ಮಾಡುವ ಜನ ಹೋಗ್ಯಾರ ಸತ್ತು. ಒಳ್ಳೆಯವ್ರಿಗೆ ಇಲ್ಲಪ್ಪ ಕಿಮ್ಮತ್ತು.
ಕಿಮ್ಮತ್ತು.
ಧರ್ಮ ಕರ್ಮದ ಧರ್ಮ ಕರ್ಮದ ಧರ್ಮ ಕರ್ಮದ ಅರಿವನ್ನು ಮರೆತು ಮಾಡಬ್ಯಾಡೋ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯುರುಳುತ್ತಿದೆ ಕಾಲಚಕ್ರ.
ಏ ಧರ್ಮ ಕರ್ಮದ ಅರುವನ್ನು ಮರೆತು ಮಾಡಬ್ಯಾಡ ನಕರ, ಮುಂದೆ ಸಮಯ ಸಿಗದಂತ ತಿಳಿಯ ಹೊರಳುತ್ತದೆ ಕಾಲ ಚಕ್ರ.
ಏ
ಧರ್ಮ ಕರ್ಮದ ಅರುವನ್ನು ಮರೆತು ಮಾಡಬ್ಯಾಡ ನಕರ, ಮುಂದೆ ಸಮಯ ಸಿಗದಂದು ತಿಳಿಯ ಉರುಳುತ್ತದೆ ಕಾಲ ಚಕ್ರ.
ಕೊರೋನಾ ಬಂದಾಗ ಏನು ಬಂದಾಗ? ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ ಬಿತ್ತು. ಎಂಟತ್ತ ಕಟ್ಟಿದ ಮನೆಯಾಗ ಈಗ ಒಂದು ಇಲ್ರಿ ಅತ್ತೋ. ಏ ಚರಗ ಹೊಡೆದು ಕಣ ಕಡದ ರಾಶಿ ಮಾಡೋದು ಹೋಗ್ಯಾರಿ ನಿತ್ತು. ಚರಗ ಹೊಡೆದು ಕಣ ಕಡದ ರಾಶಿ ಮಾಡೋದು ಹೋಗ್ಯಾರಿ ನಿತ್ತು. ಕುಟ್ಟಿ ಬೇಸಿ ರೊಟ್ಟಿ ಮುಟ್ಟಗಿ ಮಾಡುವ ಜನ ಹೋಗ್ಯಾರ ಸತ್ತು. ಒಳ್ಳೆಯವ್ರಿಗೆ ಇಲ್ಲಪ್ಪ ಕಿಮ್ಮತ್ತು. ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು.
ನಡೆದೈತ.
ಬಾಯಿ ಬಬಲದೆ ನುಡಿ ಕೊಡೆ ಕಲ ಕಡೆ ಜಾತ್ರೆ ಒಳೆತೋ.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತ. ಬಾಯ ಬಬಲದೆ ನುಡಿ ಕೊಡೆ ಕಲ ಕಡೆ ಜಾತ್ರೆ ಒಳಿತ.
ಏ ಏ ಏ ಏ
ಸತ್ತ ಶರಣರು ಆಡಿದ ಮಾತ ಸತ್ತವ ನಡೆದೋಯ್ತ. ಬಾಯಿ ಬಬಲದೆ ನುಡಿ ಕಡೆ ಕಲ ಕಡೆ ಜಾತ್ರೆ ಒಳಿತ.
ಹಂತಿ ಹೋಳಿ ಉಣಿ ಸೋಬಾನ ಪದಗಳು ಜನರಿಗೆ ಹೋದ ಮರೆತು, ಒಡಪ ಹಾಕಿ ಗಂಡನ ಹೆಸರ ಹೇಳುದು ಮರಿ ಆದಂಗೈತು. ಏ ಹಂತಿ ಹೋಳಿ ಉಣಿ ಸೋಬಾನ ಪದಗಳು ಜನರಿಗೆ ಹೋದ ಮರೆತು, ಒಡಪ ಹಾಕಿ ಗಂಡನ ಹೆಸರ ಹೇಳುದು ಮರಿ ಆದಂಗೈತು. ಲಿಂಗ ರುದ್ರಾಕ್ಷಿ ವಿಭೂತಿ ಹತ್ತೋರ್ಗೆ ಎಲ್ಲಪ್ಪ ಕೆಮ್ಮತ್ತು. ಲಿಂಗ ರುದ್ರಾಕ್ಷಿ ವಿಭೂತಿ ಹತ್ತೋರ್ಗೆ ಎಲ್ಲಪ್ಪ ಕೆಮ್ಮತ್ತು. ಅಣ್ಣ ತಮ್ಮ ನಾನು ಬಂದ ಕಡದು ಇಲ್ಯಾರಿಗೆ ನೀಯತ್ತು, ಜಗವೆಲ್ಲ ಭಂಡರ ಬಾಜರಾಯ್ತು. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತು. ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತು.
ಸತ್ತ ಶರಣರು ಆಡಿದ ಮಾತ ಸತ್ತವ ನಡೆದೋಯ್ತ. ಆಯ ಬಬಲದೆ ನುಡಿ ಕಡೆ ಕಲ ಕಡೆ ಜಾತ್ರೆ ಒಳಿತ. ಸತ್ತ ಶರಣರು ಆಡಿದ ಮಾತ ಸತ್ತವ ನಡೆದೋಯ್ತ. ಆಯ ಬಬಲದೆ ನುಡಿ ಕಡೆ ಕಲ ಕಡೆ ಜಾತ್ರೆ ಒಳಿತ.
ಹಾಲು ಮಾರೋರಕ್ಕಿಂತ ಏನ್ ಮಾರೋರ್ಕಿಂತ ಹಾಲು ಮಾರೋರಕ್ಕಿಂತ ದಾರು ಮಾರೋರು ಆಗ್ಯಾರ ಶ್ರೀಮಂತ.
ಏನ್ ಮಾರವ
ಹಳ್ಳಿ ಊರಾಗ ಒಳ್ಳೆಯದ ಹೋಗಿ ಹೆಚ್ಚದು ಜಾತಿ ಪಂತು.
ಬಂತು
ಏ ಹಾಲು ಮಾರೋರಕ್ಕಿಂತ ದಾರು ಮಾರೋರು ಆಗ್ಯಾರ ಶ್ರೀಮಂತ. ಹಳ್ಳಿ ಊರಾಗ ಒಳ್ಳೆಯದ ಹೋಗಿ ಹೆಚ್ಚದು ಜಾತಿ
ಬಂತು.
ಏ ಇದನ್ನೆಲ್ಲ ಕಂಡು ಹಿರಿಯರ ಅಂತಾರ ಎಂತದ ನೋಡೋದು ಬಂತು. ಇದನ್ನೆಲ್ಲ ಕಂಡು ಹಿರಿಯರ ಅಂತಾರ ಎಂತದ ನೋಡೋದು ಬಂತು. ಸೊಸೆ ಹೇಳಿದ ಮಾತನ್ನ ಅತ್ತೆ ಮಾವ ಕೇಳೋದು ಬಂತು. ಇರಲಿ ಕವಕಿತಾರ ಜೀವಂತು. ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದು.
ನಡೆದೈತ.
ತಾಯಿ ಬಬಲದಿ ನುಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತು.
ಮಾತಾ ಆಯ ಬಬಲದೆ ನುಡಿ ಪಡೆ ಕಲ್ಲ ಕಡೆ ಜಾತ್ರೆ ಒಳೆತ.
ಏಹೇ!
ಶರಣರು ಆಡದ ಮಾತ ಸತ್ತವರ ಭಯದ ಆಯ ಬಬಲದೆ ನುಡಿ ಪಡೆ ಕಲ್ಲ ಕಡೆ ಜಾತ್ರೆ ಒಳೆತ.
ಹಾಲು ಮಾರೋರಕ್ಕಿಂತ ಹಾಲು ಮಾರೋರಕ್ಕಿಂತ ಹಾಲ ಮಾರೋರಕ್ಕಿಂತ
ಏನಾಯ್ತವ?
ಆಗಿನ ಕಾಲದೊಳಗ ತಮ್ಮ
ಏನಾಗಿತ್ತು ಆಗಿನ ಕಾಲದಾಗ?
ಈ ಕಲಿಯುಗದೊಳಗ ನಡೀತಿರ್ತಕ್ಕಂಥ ಸುದ್ದಿ ಆಗಿನ ಕಾಲದೊಳಗೆ ಯಾರ್ಯಾರು ಹೇಳಿದ್ರು?
ಯಾರ್ಯಾರು ಹೇಳಿದ್ರ ಮುಂದಾಗು ಸುದ್ದಿ ಹಿಂದೆ ಹೇಳ್ಯಾರ ಅವರು.
ಬಬಲಾದೇವರು ಕೊಡೆಕಲ್ದವ್ರು ಹೇಳಿದ್ರಂತ,
ಏನಂತ?
ಕಲಿಯುಗದೊಳಗ ಹಾಲ ಹೊತ್ತು ಮಾರ್ತೈತಿ, ದಾರು ಮಾತ್ರ ಕುಂತಲ್ಲೇ ಮಾರ್ತೈತಿ ಹೇಳಿದ್ರಂತ.
ಹೌದು ಹೌದು ಹೌದು.
ಅದಕ್ಕ ಕಲಿಯುಗದೊಳಗೆ ಹೆಂಗ ನಡೆದದ?
ಹೆಂಗ್ ನಡೆದ್ರಿ ಇವ?
ಹಾಲು ಮಾರೋ ತಮ್ಮ ದಿನ ನಸಿಕಿನಾಗ ಐದಕ್ಕೆ ಎದ್ದು
ಹಾ ಹಾ, ಐದು ಆರು ಗಂಟೆಗೆ ಗೆದ್ದು
ಮನೆ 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 ತಿರುಗಾಡಿ ಹಾಲು ಹಾಕ್ತಾನ.
ಹಾಕ್ತಾನ ಹಾಕ್ತಾನೆವಾ.
ಹಾಲ್ ತಗೊಳ್ಳೋರು ಕೇಳ್ತಾರ ಹಾಲ್ ಹಾಕಾಗ, ತಮ್ಮ ಹಾಲು ಬಾಳ ತಿಳಿಯದಾವು, ಹಾಲೊಳಗ ನೀರು ಬಾಳ ಕುಡ್ಸದಂಗ ಕಾಣ್ತಿರ್ತಾರ.
ಏನಂತ? ಹೌದಾ?
ಅದೇ ತಮ್ಮ ದಾರು ಮಾರವ ಊರು ಬಿಟ್ಟು ಎಂಟು ಕಿಲೋಮೀಟರ್ ದೂರ ಹೋಗಿ ಈ ಜಾಲಿ ಕಂಟ್ಯಾಗ ಕುಂದ್ರ ಕರೆ ಇಂಥ ಮಕ್ಳು ಏನದಾರ ನೋಡು.
ಹಾ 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 ಹಾ.
ಎಂತ ಮಕ್ಕಳು?
ಇಲ್ಲಿ ಕೂತಾನ ಡಗ್ಗಾಕ ಜಟಿಂಗ್ರೆ.
ನಮ್ಮ ಜಟ್ಟು ಅಣ್ಣನಂತವ್ರು ಅಲ್ಲೇ ತನಕ ಹುಡುಕಾಡ್ಕೊಂಡು ಹೋಗಿ ಒಂದು ಸಾವಿರ ರೂಪಾಯಿ ಕೊಟ್ಟು ಒಂದು ಬಾಟ್ಲಿ ತಗೊಂಡ್ರು ಕೂಡ
ಹಾ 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 ಹಾ, ನೀರ್ ಹಾಕೊಂಡೇ ಕುಡಿದು.
ಅದ್ರ ಕೈಯ ಅದ್ರ ಅದ್ರೊಳಗ ತಮ್ಮ ಕೈಯಾರನೇ ನೀರ್ ಹಾಕೊಂಡು ಕುಡಿತಾರ.
ಹಾ ಹಾ.
ಈ ಕಲಿಯುಗದೊಳಗ ತಮ್ಮ ಒಳ್ಳೇದಕ್ಕೆ ಜಾಸ್ತಿ ಬೆಲೆ ಇಲ್ಲ, ಕೆಟ್ಟದಕ್ಕಿನೇ ಜಾಸ್ತಿ ಬೆಲೆ ಅದ.
ಇಲ್ಲಪ್ಪ ಇಲ್ಲ.
ಹೆಂಗ ಬೆಲೆ ಅದಪ್ಪ ಅಂತಂದ್ರ ಈಗ ಅಥಣಿ ಪಟ್ಟಣದೊಳಗ ಏನಾಗ್ತದ?
ಹೆಂಗ್ರಿವ?
ಬಾಜಾರ್ ಆಗ್ತದ.
ಬಾಜಾರ್ ಹಾಕದ, ಕಾಯಿಪಲ್ಯ ಬಾಜಾರ್ ಆಗ್ತದ.
ಕಾಯಿಪಲ್ಯ ಬಾಜಾರ್ ಆಗ್ತದ. ಬಾಜಾರದೊಳಗ ತಿನ್ನುವಂತ ಕಾಯಿಪಲ್ಯ ಕಾಳ ಬ್ಯಾಳಿ ಎಲ್ಲಿಟ್ಟು ಮಾರ್ತಾರ?
ಹಾ ಹಾ, ರೋಡ್ ಮ್ಯಾಗ ಇಟ್ಟು ಮಾಡ್ತಾರೆ.
ರೋಡ್ ದಂಡೆ ಕಸದಾಗಿಟ್ಟು ಮಾರ್ತಾರ.
ಹೌದಪ್ಪ ಹೌದು.
ತಿನ್ನುವಂತ ಕಾಯಿಪಲ್ಯ ಕಾಳ ಬ್ಯಾಳಿ ರೋಡ್ ದಂಡೆ ಕಸದಾಗಿಟ್ಟು ಮಾರ್ತಾರ. ಕಾಲಾಗ ಹಾಕೋ ಚಪ್ಪಲ್ ಮಾತ್ರ ಕಾಜಿನೊಳಗ ಮಾರ್ಲಾಕತ್ತಾವ ತಮ್ಮ.
ಹಾ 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 ಹಾ, ಎಂತ ಮಾತು, ಕರೆ ಅದು ಮಾತ.
ಹಾಲು ಕಾಜಿನಾಗ ಮಾರವಲ್ಲು, ದಾರು ಕಾಜಿನಾಗ ಬರ್ಲಾಕತ್ತದ.
ಹಾ ಹಾ, ಮತ್ತೇನು? ಹೌದು ಹೌದು.
ಯಾಕಪ್ಪ ಅಂತಾರ, ಕಲಿಯುಗದೊಳಗ ಒಳ್ಳೇದಕ್ಕ ಜಾಸ್ತಿ ಬೆಲೆ ಇಲ್ಲ.
ಹಂಗದ ಯಾವಾರ ಹಂಗ ಅದು ಸದಾಶಿವನ ಪವರ್ ಹಂಗದ, ಅದು ಒಳಗೆ ಹೋಗಿಂದ ಗೊತ್ತಾಗಲ್ಲ ಹಂಗದ.
ಅದಕ್ಕ ಸದಾಶಿವ ಮುತ್ಯವ್ರ ಮ್ಯಾಲ ಯಾವ ಕೋಲಾರ ಪರಸು ಅಣ್ಣವ್ರು ಒಂದು ಹೆಂಗ ಹಾಡು ಬರದ್ರಪ್ಪ ಅಂತಂದ್ರ,
ಏನ್ ಬರ್ದಾರ ಇವಾಗ ಕೋಲಾರ ಪರ್ಸು ಅನ್ನೋರು?
ಬಬಲಾದೇವ್ರು ಹೇಳಿರ್ತಕ್ಕಂತ ಮಾತನ್ನ ಅವರು ಪದ್ಯ ರೂಪದೊಳಗ ಹೇಳ್ಯಾರ.
ಏನಂತ?
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ, ಹುಟ್ಟ್ಯಾವ ಹೊಸ ತಳಿ ಹೊಂಟಾವ ಮಳೆ ಬೆಳಿ, ಕುತ್ತಗೆಗೆ ಬಂದೈತೋ ಪಾಪದ ಸಾಕಳಿ ಹುಟ್ಟ್ಯಾವ ಹೊಸ ತಳಿ, ಕಟ್ಟಾವ ಮಳೆ ಬೆಳಿ, ಕುತ್ತಗೆಗೆ ಬಂದೈತೋ ಪಾಪದ ಸಾಕಳಿ.
ಹೌದಪ್ಪ ಹೌದಾ.
ಅದಕ್ಕ ತಮ್ಮ ಯಾಕಪ್ಪ ಅಂತಂದ್ರ
ಹೌದ್. ಹಾ ಹಾ.
ಅವಾಗಿನ ಕಾಲದೊಳಗ
ಅವಾಗ ಹಿಂದಕಿನ ಕಾಲದಾಗ
ಹಿಂದಕ್ಕಿನ ಕಾಲದೊಳಗ ರಾಶಿ ಹೆಂಗ ಮಾಡ್ತಿದ್ರು?
ಹೆಂಗ್ ಮಾಡ್ತೀರಿ ರಾಶಿ? ತಿಂಗಳಗಟ್ಲೆ ರಾಶಿ ಹೋಗಿತ್ತು, ತಿಂಗಳ ಒಂದು ತಿಂಗಳ ತನ ಹಾಕಿತ್ತು ರಾಶಿ.
ರಾಶಿ ಮಾಡಕತ್ರಪ್ಪ ಅಂತರ ಹೊಲ ಸ್ವಚ್ಛ ಮಾಡಿ ಕೋಲಿ ಕೊಡದ ಕಣ ಮಾಡಿ ಹಂತಿ ಪದ ಹಾಡ್ಕೊತ ಕಣ ಮಾಡಕತ್ರಪ್ಪ ಅಂತ ರಾಶಿ ಮಾಡಕತ್ರಪ್ಪ ಅಂತಂದ್ರ ರಾಶಿ ಒಂದು ತಿಂಗಳಾಗುತ್ತಿತ್ತು.
ಹೌದು. ಹಾ ಹಾ. ಹೌದ್.
ಈಗ ಹೆಂಗ ಮಾಡ್ತಾರ ರಾಶಿ?
ಈಗ ಹೆಂಗ್ ಬರ್ತಾವ ರಾಶಿ? ಮಷೀನ್ ಒಳಗ್ ಹೋಗ್ಸೋದದ.
ಬಡ ಬಡ ರಾಶಿ ಮಷೀನ್ ಕರ್ಕೊಂಡು ಬಂದು ಹೊಲದೊಳಗ ಒಗಸಿ ಆ ಕಾಳು ಸಹಿತ ಮನೆಗೆ ಒಯ್ದಿಲ್ಲ, ಸೀದಾ ಅಡ್ತಿಗೆ ಹಚ್ಚಿ ರೊಕ್ಕ ಸೀದಾ ಕೀಶೆದಾಗ ಇಟ್ಕೊಂಡ್ ಬಂದ್ ಬಿಡುದು ಮನೆಗೆ.
ಹೌದಾ? ಅಂತ ರಾಶಿ ಈಗ ನಡೆದ. ಹಾ ಹಾ. ಇಲ್ಲ ಏನು ಬರೀ ಅದು ಖುಷಿಯೇನು ಇಲ್ಲಿ ಫೋನ್ ಪೇ ಆಗ್ಯದ, ಫೋನ್ ಪೇ.
ಯಾಕಪ್ಪ ಅಂತಂದ್ರ
ಹಾ ಹಾ. ಅಂತ ಕಾಲ ಬಂದದಪ್ಪ, ಏನ್ ಮಾಡಂಗದ?
ಆಗಿನ ಕಾಲದೊಳಗ ಹಂಗಿತ್ತ, ಈಗಿನ ಕಾಲದೊಳಗ ಹಿಂಗ ಬಂದದ.
ಹಾ ಹಾ.
ಆಗ ತಮ್ಮ ಅಂತ್ಯ ಪದ ಹಾಡ್ಕೊಂತ ರಾಶಿ ಮಾಡ್ತಿದ್ರು.
ಹೌದ್ ಹೌದು. ಈಗ
ಹೋಳಿ ಉಣಿ ಸೋಬಾನ ಪದ ಯಾಕಪ್ಪ ಅಂತಂದ್ರ ಮನಿಯೊಳಗ ಒಂದು ಹೆಣ್ಣು ಮಗಳು ದೊಡ್ಡಕ್ಕೆ ಆದಳಪ್ಪ ಅಂತಂದ್ರ ಸೋಬಾನ ಪದ ಹಾಡಿದ್ರಪ್ಪ ಅಂತಾರ, ಜೋಗಳ ಪದ ಬಾಳ ಚಂದ ಹಾಡ್ತಿದ್ರು.
ಹಾ ಹಾ. ಹೌದಾ?
ಮದುವೆ ಒಳಗ ಗಂಡನ ಹೆಸರು ಹೊಡಪ ಹಾಕಿ ಬಾಳ ಚಂದ ಹೇಳ್ತಿದ್ರ ಆಗಿನವ್ರು.
ಏ ಬಾಳ್ ಚಂದ್ರ ಬಾಳ್ ಚಂದ. ಈಗಿನವ್ರು ಹೆಂಗ್ ಹೇಳ್ತಾರೆ ಇವ?
ಈಗಿನವ್ರು ಹೆಂಗ ಹೇಳಕತ್ತಾರಪ್ಪ?
ಹೆಂಗ್ ಹೇಳ್ತಾರೆ ಇವ? ಕೈಯ ಮೊಬೈಲ ಬಾಯಾಗಿ ಮಾಲ.
ಹಂಗಲ್ಲ, ಈಗಿನವ್ರು ಹೆಂಗ ಹೇಳಕತ್ತಾರಪ್ಪ ಅಂತಾರ, ಈಗಿನವ್ರಿಗೆ ಗಂಡನ ಹೆಸರು ಹೇಳ ಬಾಯಿ ಅಂದಾಕರ ಹೆಂಗ ಹೇಳ್ತಾರ?
ಹಾ ಹಾ. ಹಾ ಹಾ. ಹೆಂಗ್ ಹೇಳ್ತಾ ಆಕಿ?
ಬೆಕ್ಕ ಬತ್ತ ಹುಷ.
ಗಂಡನ ಹೆಸರು ಪುಷ, ಮುಗೀತು ಕೆಲಸ.
ಯಾಕಪ್ಪ ಅಂತಂದ್ರ ಈಗಿನವ್ರು ಒಡಪ ಹಿಂಗ ಬಂದಾವ.
ಹಾ ಹಾ. ಹೌದ್.
ಅದಕ್ಕ ತಮ್ಮ ಇರ್ಲಿ.
ಹಾ ಹಾ.
ಯಾಕಪ್ಪ ಅಂತ ಆಗಿನ ಕಾಲದೊಳಗ ಆಗಿ ಆಗಿ ಆಗ ಹೆಂಗ ಮರೆಯಾಗಿ ಹೋಗ್ಯದ ಅನ್ನತಕ್ಕಂಥದ್ದು.
ಹಾ ಹಾ. ನೆನಪು ಮಾಡೋದು ಅಷ್ಟೇ.
ಈಗ ಪದ್ಯ ರೂಪದೊಳಗ ನಮ್ಮ ಸರ್ ಅವನು ಅದನ್ನ ತರಕ ಮಾಡ್ಕೊಂಡ ಬರದಾರ.
ಹಾ ಹಾ.
ನಾವು ಇವತ್ತಿನ ದಿನದಲ್ಲಿ ಹಾಡ್ಬೇಕಾಗ್ಯದ.
ಹೌದ್.
ಈ ಮಾನವ ಜನ್ಮಕ್ಕ ಬಂದ ಬಳಿಕ ತಮ್ಮ, ಈ ಮಾನವ ಜನ್ಮಕ್ಕ ಬಂದ ಬಳಿಕ ಧರಣಿ ಮ್ಯಾಲ ತಮ್ಮ ಹೆಸರು ಉಳಿಸಿ ಹೋಗುವಂತ ಕೆಲಸ ಮಾಡ್ಬೇಕಾಗ್ಯದ.
ಏನ್ ಮಾಡ್ಬೇಕವ? ಹಾ ಹಾ. ಅವ್ ಹೆಸರು ಉಳಿಸುವಂತ ಕೆಲಸ ಮಾಡ್ಬೇಕಾಗ್ಯದ. ಏನ್ರಿ ಅದು ಮಾತಾ?
ಯಾರ ಹಂಗ ಹೆಸರು ಉಳಿಸ್ಬೇಕಾಗ್ಯದ?
ಯಾರಂಗ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉಸಿರು ಹೋದ್ರು ಹೆಸರು ಹೆಂಗ ಇಲ್ಲಿ ಧರಣಿ ಮ್ಯಾಲ ಉಳಿಸಿ ಹೋಗ್ಯ ನೋಡು, ಹಂಗ ಇವತ್ತಿನ ದಿನದಲ್ಲಿ ನಮ್ಮ ಉಸಿರು ಹಾರಿ ಹೋದ್ರು ಕೂಡ
ಹಾ ಹಾ.
ಹೌದು, ಹೆಸರು ಹಸರ ಬರ ಉಳಿಬೇಕು.
ಈ ಹೆಸರು ಅಜರಾಮರವಾಗಿ ಉಳಿಯುವಂತ ಕೆಲಸ ಮಾಡ್ಬೇಕು. ನಾಲ್ಕು ಮಂದಿ ಬಾಯಾಗಿರ್ಬೇಕು ಕರೆ,
ಹಾ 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 ಅದೇ ಹಲ್ಲಾಗಿರ್ಬಾರ್ದು ಜಟ್ಟು ಕಕ್ಕ.
ನಾಲ್ಕು ಮಂದಿ ಬಾಯಾಗಿರುವಂತ ಕೆಲಸ ಮಾಡ್ಬೇಕಾಗ್ಯದ.
ಹೌದಾ?
ಅದನ್ನ ಸರ್ ಅವರು ಪದ್ಯ ರೂಪದಾಗ ಗುರ್ಲಿಂಗ್ ಸರ್ ಅವ್ರು ಹೆಂಗ ಬರ್ದಾರ?
ಹೆಂಗ್ ಬರ್ದಾರ ಗುರ್ಲಿ ಮಾಸ್ತರ್ ಸಂಕನಾಳ್ ಅವರು?
ತಾಯಿ ಹೊಟ್ಟೆಗ ಇತ್ತು ನಿನ್ನ ಉಸಿರ, ಹುಟ್ಟಿ ಬಂದ್ಮ್ಯಾಲ ಇಟ್ಟಾರ ಹೆಸರ. ತಾಯಿ ಹೊಟ್ಟೆಗ ಇತ್ತು ನಿನ್ನ ಉಸಿರ, ಹುಟ್ಟಿ ಬಂದ್ಮ್ಯಾಲ ಇಟ್ಟಾರ ಹೆಸರ. ಕೊನೆಗೊಮ್ಮೆ ಹೋಗ್ತಾದ ಉಸಿರ, ಉಳಸಿಕೊಂಡ ಹೋಗ್ ನಿನ್ನ ಹೆಸರ. ಕೊನೆಗೊಮ್ಮೆ ಹೋಗ್ತದ ಉಸಿರ, ಉಳಸಿಕೊಂಡ ಹೋಗ್ ನಿನ್ನ ಹೆಸರ.
ಹೌದು ಹೌದು.
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ತಮ್ಮ ನಾವು ಅಥಣಿ ಅಂತ ಪಟ್ಟಣದೊಳಗ ಎಷ್ಟೇ ದೊಡ್ಡ ಮನೆ ಕಟ್ಸಿದ್ರು ಕೂಡ, ಎಷ್ಟೇ ಪ್ಲಾಟ್ಗಳು ಹಿಡಿದ್ರು ಕೂಡ, ಎಷ್ಟೇ ಎಕರೆ ಹೊಲ ತಗೊಂಡ್ರು ಕೂಡ, ನಮ್ಮದೊಂದಿನ ಪ್ಲಾಟ್ ಎಲ್ಲಿ ಅದ?
ಹಾ, ಏನ್ ಮಾಡ್ಬೇಕವ? ಹಾ ಹಾ ಏನವ? ಎಲ್ಲಂದ್ರೆ ಜೀವನ ವೇಸ್ಟ್ ಅದ್ರಿ ಬಾಡಿ.
ನಮ್ಮದೊಂದಿನ ಪ್ಲಾಟ್ ಎಲ್ಲಿ ಅದಪ್ಪ ಅಂತಂದ್ರ ಸ್ವಂತದ ಏ ಸ್ವಂತದ ಜಾಗ ಸುಡಗಾಡದಾಗ, ಸ್ವಂತದ ಜಾಗ ಸುಡಗಾಡದಾಗ ಕಾಯಮ ಒಳಿತಲ್ಲ ನಿಂದಿನ್ನ ಮ್ಯಾಗ.
ಹಾ ಹಾ ಆ
ಹಿಂಗ್ಯಾಕೋ
ಹಿಂಗೆ ನಮ್ದು ಏನ್ ಮಾಡುದು?
ಏನೈತಿ ಜೀವನದಾಗ ಹೋಗೋದೆಲ್ಲರೂ ಮಣ್ಣಾಗ. ಏನೈತಿ ಜೀವನದಾಗ ಹೋಗೋದೆಲ್ಲರೂ ಮಣ್ಣಾಗ. ಚಿಂತಿಲ್ಲದ ಕೋಡದೈತಿ ಜಂತಿಲ್ಲದ ಮನಿಯಾಗ. ಚಿಂತಿಲ್ಲದ ಕೋಡದೈತಿ ಜಂತಿಲ್ಲದ ಮನಿ ಒಳಗ.
ಹೌದು ಹೌದು.
ಅದಕ್ಕ ತಮ್ಮ ತಾಯಿ ಬಳಗ ಬಹಳ ಚಂದ ಕೂಡ್ಯಾದ.
ಬಾ ಅಂದ್ರೆ ಬಾ ಚಂದ ಕೂತಾರೇವ.
ಅದಕ್ಕ ತಾಯಿ ಬಳಗದ ಮ್ಯಾಲ ಒಂದಿಷ್ಟು ತತ್ವದ ನುಡಿಗಳದ ಹಾಡಂದ್ರ ಹಾಡ್ತೇವೆ, ಬ್ಯಾಡಂದ್ರ ಬಿಡ್ತೇವೆ. ಹೆಂಗ್ರಿ?
ಮಾತೆ ಬಾಳಿಗೆ ಇನ್ನೊಂದ್ ಸಂದಿಗೆ ಹಾಡ್ತೇವ್ರಿ, ಈಗ ಹಾಡಿದ್ರೆ ಎದ್ದು ಹೋಗ್ಬಿಡ್ತೀರಿ ನೀವು. ಹಾ.